ಸೇರಿರುವಂಥ ಎಲ್ಲ ಕನ್ನಡ ಅಭಿಮಾನಿಗಳಿಗೆ, ಕನ್ನಡ ರಸಿಕರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಸಿನಿಮಾ ಅನ್ನೋದು ಒಂದು ಕನಸು, ಸಿನಿಮಾ ಅನ್ನೋದು ಒಂದು ಜೀವನ, ಸಿನಿಮಾ ಅನ್ನೋದು ಒಂದು ದಾರಿ. ಚಿಕ್ಕೋನಿಂದನೂ ಕೂಡ ನಾನು ಇದನ್ನೇ ಅಂದ್ಕೊಂಡು ಬಂದಿರೋದು. ಬೈ ಗಾಡ್ಸ್ ಗ್ರೇಸ್ ಅದು ಈಗಲೂ ಕೂಡ ನಾನು ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ ಅನ್ನೋದು ತುಂಬ ಹೆಮ್ಮೆಯ ವಿಷಯ. ಯಾಕಂದರೆ ಎಷ್ಟೊಂದು ಜನ ಆ, ಒಂದೇನೋ ಆಗಬೇಕು ಅನ್ಕೊಂತಾರೆ, ಅದು ಆಗೋದಿಲ್ಲ. ಆ, ಇಲ್ಲ, ಒಂದೇನೋ ಒಂದು ಬರುತ್ತೆ, ರೀಸನು ಮುಂದೂಡ ಆಗುತ್ತೆ. ಬಟ್ ನನಗೆ ಅದೇ ಒಂದು ಇದು ಫುಲ್ ಕಂಟಿನ್ಯೂ ಆಗಿದೆ ಅಂತ ಅಂದ್ಬಿಟ್ಟು ನನಗೆ ಬಹಳ ಖುಷಿ ಆಗಿದೆ. ಒಬ್ಬ ನಟನಾಗೆ ಉಳಿದಿದ್ದೀನಲ್ಲ ಆಗ್ಲಿಂದನೂ ಅನ್ನೋದೊಂದು ಖುಷಿ ಆಗಿದೆ. ಮೊದಲನೇದಾಗಿ ನಾನು ಆ ಪರಮಾತ್ಮನಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇದೇ ಒಂದು ದಾರಿ ನನ್ನ ಸಾಕ್ತೆ ಅದಕ್ಕೆ. ದೇವರು ರುಜು ಮಾಡಿದನು. ನಮ್ಮೆಲ್ಲರ ಲೈಫಲ್ಲಿ ಒಂದೊಂದು ಇನ್ಸಿಡೆಂಟ್ಗಳು ನಡೀತಿರ್ತವೆ. ನಾವೇನೋ ಆಗಬೇಕು ಅನ್ಕೊಂತೀವಿ, ಅದಾಗಲ್ಲ. ಅಥವಾ ಏನೋ ಒಂದು ಕೆಲಸ ಆಗಬೇಕು ಅನ್ಕೊಂತೀವಿ, ಅದು ಆಗೋದಿಲ್ಲ. ಬಟ್ ಅದ್ರ ಹೊರತುಪಟ್ಟಾಗಿ ಮತ್ತೊಂದು ಕೆಲಸ ಆಗಿರುತ್ತೆ, ಅದು ನಮ್ಗೆ ಒಳ್ಳೇದಾಗಿರುತ್ತೆ. Everything is a destiny. ದೇವರು ರುಜು ಮಾಡಿದನು ಅಂದರೆ ಆತ ನಮ್ಮೆಲ್ಲರ ಸ್ಕ್ರಿಪ್ಟ್ನು ಬರೆದ್ಬಿಟ್ಟಿದ್ದಾನೆ, ನಾವು ನಡ್ಕೊಂಡು ಹೋಗ್ತಿದ್ದೀವಿ ಅಷ್ಟೇ. ಸೊ ನಾವೆಲ್ಲರೂ ಆ್ಯಕ್ಟರ್ಸೇ. ಅವ್ನು ಏನು ಹಾಕಿದಂತ ತಾಳ, ಆ ತಾಳಕ್ಕೆ ನಾವು ನಡ್ಕೊಂಡು ಹೋಗ್ತಿದ್ದೀವಿ. ನಮ್ಮ ಸಿನಿಮಾದ ಮೇನ್ ಶೀರ್ಷಿಕೆ ಕೂಡ ಅದೇನೆ, ದೇವರು ರುಜು ಮಾಡಿದನು ಅಂದರೆ ಎವ್ರಿಥಿಂಗ್ is return. ಆರ್ಟಿಸ್ಟ್ಗಳು, ಕ್ಯಾರೆಕ್ಟರ್ಗಳು ಸಿನಿಮಾದಲ್ಲಿ ಅದು ನಡ್ಕೊಂಡು ಹೋಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಸಿನಿಮಾದಲ್ಲಿ ನಮ್ಮದು ಸರ್ ಹೇಳ್ದಂಗೆ ಹತ್ತರಿಂದ ಹನ್ನೆರಡು ಸಾಂಗ್ ಬರುತ್ತೆ. ಬಿಟ್ ಸಾಂಗ್ಸ್ ಎಲ್ಲ ಸೇರಿ ಹತ್ತರಿಂದ ಹನ್ನೆರಡು song, because it's a musical love story ಆಗಿರೋದ್ರಿಂದ ಹತ್ತರಿಂದ ಹನ್ನೆರಡು ಸಾಂಗ್ ಬರುತ್ತೆ. ಹ್ಯಾಪಿ ಬರ್ತ್ಡೇ ಅನ್ನೋದು ಸಾಂಗು ನಾನು ಸರ್ ಹತ್ರ ಒಂದ್ಸಲ ಮಾತಾಡಬೇಕಾದ್ರೆ, ಇದು ಒಂದು ಪೋರ್ಷನಲ್ಲಿ ಬರುತ್ತೆ ಫಿಲಮಲ್ಲಿ. ಒಂದು ಪೋರ್ಷನ್ ಏನಂತಂದ್ರೆ ನಾವು ಆ, ಏನೋ ಒಂದು ಬರುತ್ತೆ ಪೋರ್ಷನ್, ಅದು ನಾನು ಬಿಟ್ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಸರ್ಗೆ ಕೇಳಿ, ಸರ್, ಇಲ್ಲಿ ಏನಾದರೂ ಒಂದು ಸ್ಲಾಟಲ್ಲಿ ಹಾಕ್ಬೋದೇ? ನಾವು ಒಳ್ಳೆ ಮಾಸ್ ಸಾಂಗ್ ಬೇಕು ಸರ್, ನನಗೆ ಡ್ಯಾನ್ಸ್ ಮಾಡೋದು ಭಾಳ ಇಷ್ಟ, ಒಂದು ಒಳ್ಳೆ ಮಾಸ್ ಸಾಂಗ್ ಏನಾದ್ರು ಹಾಕ್ಬೋದಾ ಅಂತ. ಹಾಂ, ಹಾಕೋಣ ವಿರಾಜ್ ಅಂತಂದ್ರು ಸರ್. ಸರ್, ಯಾವ ಥರ ಹಾಕೋದು ಸರ್? ತುಂಬ ಇದ್ರ ಥರ ಬೇಡ, ಜಸ್ಟ್ ಏನಾದ್ರು ಒಂದು ಹೊಸದಾಗಿರಲಿ, ರೆಗ್ಯುಲರ್ ಬೇಡ ಸರ್ ಅಂತಂದೆ. ಸರ್ ಅದಕ್ಕೆ ಫೋನಲ್ಲಿ ಸ್ಕ್ರೋಲ್ ಮಾಡಬೇಕಾದ್ರೆ ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಏನೋ ಬರ್ತಿತ್ತು. ಆಗ ನೋಡ್ಬಿಟ್ಟು ಸರ್ರು ಒಂದು ಹ್ಯಾಪಿ ಬರ್ಡೇ ಸಾಂಗ್ ಮಾಡೋಣ ವಿರಾಜ್ ಅಂತಂದರು. ಸರ್, ಹ್ಯಾಪಿ ಬರ್ತ್ಡೇ ಸಾಂಗ್ ಅದ್ರಲ್ಲಿ ಮಾಸ್ ಹೆಂಗೆ ಸರ್ ತರೋದು ಅಂತಂದ್ರು. ಇಲ್ಲ, ನಾವು ಮಾಡೋಣ ಅಂತಂದರು. ಆಮೇಲೆ ಒಬ್ರೊಬ್ರಾಗ ಒಬ್ರೊಬ್ರಾಗ ಸೇರ್ಕೊಂಡ್ರು, ನಾಗಾರ್ಜುನ್ ಸರ್ ಸೇರ್ಕೊಂಡ್ರು, ನಮ್ಮ ಮಾಸ್ಟರ್ ಸೇರ್ಕೊಂಡ್ರು. ಸೊ ಹಿಂಗೆ ಒಬ್ರೊಬ್ರಾಗ ಸೇರ್ಕೊಂಡು ಸೇರ್ಕೊಂಡು ಆ ಸಾಂಗ್ಗೆ ಒಂದು ಹೊಸ ರೂಪನೇ ಸಿಕ್ಬಿಡ್ತು. ಸರ್ ಹತ್ರ ಹೋಗ್ಬಿಟ್ಟು ನಾವು ಸ್ಟುಡಿಯೋಲ್ಲಿ ಕೇಳಿದ್ವಿ, ಮ್ಯೂಸಿಕ್ ಡೈರೆಕ್ಟರ್ ಜುಡಾ ಸರ್ ಹತ್ರ. ಬಂದಿಲ್ಲ ಅವ್ರೇನೋ ಕೆಲಸ ಇದೆ ಅಂದ್ಬಿಟ್ಟು. ಆ ಕೇಳಿದ ತಕ್ಷಣ ನಮ್ಗೆಲ್ರಿಗೂ ಒಂದು ವೈಬು, ಏಯ್ ಎಲ್ರು ಬರ್ಡೇಗೂ ಆಗುತ್ತಲ್ಲ ಸಾಂಗು, ನಮ್ಮ ಸಿನಿಮಾ ಟೀಮಿಂದ ಎಲ್ರಿಗೂ ಒಂದು ಗಿಫ್ಟ್ ಸಿಕ್ತಂಗೆ ಆಗುತ್ತೆ, ಎಲ್ಲರೂ ಬರ್ಡೇಸ್ಗೂ ಹಾಕೋತಾರೆ. ಇತ್ತಿನ ಇತ್ತೀಚಿನ ದಿನಗಳಲ್ಲಿ ಯಾವುದು ಬಂದಿಲ್ಲ ಸಾಂಗ್ ಆ ಥರ. ಸೊ ಅದಕ್ಕೋಸ್ಕರ ನಾವು ಹತ್ರ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಸೊ ಅದನ್ನ ನಾವು ಫಿಕ್ಸ್ ಮಾಡ್ಕೊಂಡು ಹ್ಯಾಪಿ ಬರ್ಡೇ ಸಾಂಗ್ ಅನ್ನೋದನ್ನ. ಆ, ಇದಾದ್ಮೇಲೆ ಇನ್ನೊಂದು ಎರಡು ಮೂರು ಸಾಂಗ್ಗಳು ತುಂಬ ಚೆನ್ನಾಗಿದೆ. ನಂದು ಮತ್ತು ಇವ್ರದ್ದು ಪೋರ್ಷನ್ ಆಗಿರ್ಬೋದು.
ಭಾಳ ಅದ್ಭುತವಾದಂಥ ಸಾಂಗ್ಗಳು ನಮ್ಮ ಸಿನಿಮಾದಲ್ಲಿದೆ. ಸೊ ಇದು ಒಂದು ಪ್ರಮೋಷನಲ್ ಬಿಟ್ ಅಂತ ನಾವು ಮಾಡ್ತಿರೋದು. ಸಿನಿಮಾದಲ್ಲಿ ಬೇರೆ ಥರ ತೋರಿಸ್ತೀವಿ ಸಾಂಗ್ನ. ಪ್ರಮೋಷನಲ್ ಸಾಂಗ್ ಆಗಿರೋದ್ರಿಂದ ನಾವು ಇದನ್ನ ಜಸ್ಟ್ ಒಂದು ಒನ್ ಟೂ ಡೇಸಲ್ಲಿ ಶೂಟ್ ಮಾಡಿಬಿಟ್ಟು ನಿಮ್ಮ ಮುಂದೆ ಇದನ್ನ ಪ್ರೆಸೆಂಟ್ ಮಾಡ್ತಿದ್ದೀವಿ. ಎಲ್ಲರೂ ಬರ್ಡೇಸ್ಗೆ, ಒಕೇಶನ್ಸ್ಗೆಲ್ಲ ಯೂಟಿಲೈಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಸೊ ನಮ್ಮ ಸಿನಿಮಾ ಜರ್ನಿ ಇನ್ನೂ ತುಂಬ ಇದೆ. Sixty percent of the film is completed, ಇನ್ನೊಂದು ಫಾರ್ಟಿ ಪರ್ಸೆಂಟ್ ಇದೆ. ಆದಷ್ಟು ಬೇಗ ನಾವು ಮುಗಿಸ್ಕೊಂಡು probably after I P L will be coming to the theatres. So ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ನಮ್ಮ ಇಡೀ ತಂಡದ ಮೇಲೆ ಇರಲಿ. ಎಲ್ಲರೂ ಬಂದಿರೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಿದ್ದೀರಾ. ಮತ್ತು ನನ್ನ ಸಿನಿಮಾ ಟೀಮ್ ಇದೆ, ಒಂದು ದೊಡ್ಡ ಹಗ್ ನಿಮ್ಮೆಲ್ಲರಿಗೂ. ನಾವೆಲ್ಲ ನಾವೆಲ್ಲರೂ ನಮ್ಮ ಮಂಗಳೂರಲ್ಲಿ ಶೂಟ್ ಇತ್ತು. ನಾನು ಒಂದು ಇನ್ಸಿಡೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಮಂಗಳೂರಲ್ಲಿ ಶೂಟ್ ಇತ್ತು. ಹತ್ತರಿಂದ ಹನ್ನೆರಡು ದಿನ ನಾವು ಎಷ್ಟು ಚೆನ್ನಾಗಿ ಮಜಾ ಮಾಡಿದ್ದೀವಿ ಅಂದರೆ, ಮಜಾ ಅಂತಂದ್ರೆ ಫುಲ್ ಶೂಟಿಂಗು, ಶೂಟಿಂಗ್ ಆದ್ಮೇಲೆ ನೈಟು ಪಿಕ್ಚರು, ಶೂಟಿಂಗು ನೈಟು ಪಿಕ್ಚರು, ಎಷ್ಟು ಮಾಡಿ ನಾವು ಎಲ್ರಿಗೂ ಅದು ನೋಡ್ತೀರಿ. ನನ್ಗೆ ಅದೇ ಹಳೆ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ಎಲ್ಲರೂ ಬಂದಿದ್ದೀರಾ. Thank you so much guys, love you so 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 very much. ನನ್ನೆಲ್ಲ ಫ್ರೆಂಡ್ಸ್ ಬಂದಿದ್ದೀರಾ, ಫ್ಯಾಮಿಲಿ ಬಂದಿದ್ದೀರಾ, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಯಾವಾಗಲೂ. ಎಲ್ಲರಿಗೂ ಒಳ್ಳೇದಾಗುತ್ತೆ. ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅನ್ನೋ ಪಾಸಿಟಿವ್ ನೋಟಲ್ಲಿ ಯಾವಾಗಲೂ ಮುಂದೆ ಹೋಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you so much.
ಧನ್ಯವಾದ.